ಹಾಯ್ ಎಲ್ರಿಗೂ ನಮಸ್ಕಾರ. SPARDHA SUMA Kannada YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ಕನ್ನಡ ಪದಗಳ ಅರ್ಥ ಅಂದರೆ 8, 9, 10 ಹಾಗೆ PUC Kannada ಪಠ್ಯಪುಸ್ತಕವನ್ನು ನಾವು ಓದ್ಕೊಂಡ್ರೆ ಸಾಕು, ಅಲ್ಲೇ ನಮಗೆ ಸಾಕಷ್ಟು ಪದಗಳ ಅರ್ಥಗಳು ಸಿಕ್ಬಿಡುತ್ತೆ. ಸೊ ಈ ಒಂದು ವಿಡಿಯೋದಲ್ಲಿ ನಾನು 50 ಕನ್ನಡ ಪದಗಳ ಅರ್ಥವನ್ನು ಕೊಟ್ಟಿದ್ದೀನಿ. ಹಾಗಾದರೆ ವಿಡಿಯೋನ ನೋಡೋಣ.
Audio Jungle.
First one ನೋಡೋಣ. ಕಬ್ಬಿಗ. ಕಬ್ಬಿಗ ಅಂತ ಹೇಳಿದ್ರೆ ಕವಿ. ಸೆಕೆಂಡ್ ಒನ್ ವಿಲಾಯಿತಿ. ವಿಲಾಯಿತಿ ಅಂದರೆ ವಿದೇಶ. ಆಸ್ತಿಭಾರ, ಬುನಾದಿ. ಸುಪರ್ದಿ. ಸುಪರ್ದಿ ಅಂತ ಹೇಳಿದ್ರೆ ವಶ. ಸ್ಥೈರ್ಯ. ಸ್ಥೈರ್ಯ ಅಂತ ಹೇಳಿದ್ರೆ ದೃಢತೆ. ಹರಿಕಾರ, ಮುಂದಾಳು. ಸುಸಂಗತ, ಯೋಗ್ಯವಾದ. ಚೈತನ್ಯ, ಶಕ್ತಿ. ನಿರ್ಬಿಡೆ. ನಿರ್ಬಿಡೆ ಅಂತ ಹೇಳಿದ್ರೆ ಭಯವಿಲ್ಲದ. ಋತ, ಸತ್ಯದ ನೆಲೆ. ಲೋಭ, ಅತಿಯಾದ ಆಸೆ. ತಥ್ಯ, ಸತ್ಯ ಅಥವಾ ನಿಜ. ಪರಿಪಾಕ, ಸಂಪೂರ್ಣವಾಗಿ ಮಾಗಿರುವುದು. ಅರ್ತಿ. ಅರ್ತಿ ಅಂತ ಹೇಳಿದ್ರೆ ಪ್ರೀತಿ. ಲೇಸು, ಉತ್ತಮ. ಹಳು. ಹಳು ಅಂತ ಹೇಳಿದ್ರೆ ಕಾಡು. ಸುರಭಿ, ಕಾಮಧೇನು. ಶ್ರಮಣಿ, ತಪಸ್ವಿನಿ. ದೃಗಜಲ, ಕಣ್ಣೀರು. ಅವನಿ, ಭೂಮಿ, ಇಳೆ, ದರೆ ಅಥವಾ ವಸುಂಧರೆ. ಕರಿ ಅಂತ ಹೇಳಿದ್ರೆ ಆನೆ, ಗಜ. ಹಾಗೆ 17ನೇದು ಮೇದಿನಿ ಅಂತ ಹೇಳಿದ್ರೆ ಭೂಮಿ ಅಥವಾ ದರೆ. ಶುಕ ಅಂತ ಹೇಳಿದ್ರೆ ಗಿಳಿ. ಕೃಕವಾಕು, ಕುಕುಟ ಅಥವಾ ಕೋಳಿ. ಗರ್ಮಜಲ ಅಂತ ಹೇಳಿದ್ರೆ ಬೆವರು. ಕೈಪರೆ, ಚಪ್ಪಾಳೆ. ಪಿಯೂಷಿ, ಅಮೃತ ಅಥವಾ ಸುದೆ. ವೈಜಯಂತಿ, ಬಾವುಟ ಅಥವಾ ಧ್ವಜ. ಚರಮ, ಕೊನೆಯ ಅಥವಾ ತರುವಾಯ. ಕಾಸಾರ ಅಂದರೆ ಕೊಳ ಅಥವಾ ಸರೋವರ. ಜೀಮೂತ, ಮೇಘ ಅಥವಾ ಮುಗಿಲು. ಬಂಡುಣಿ ಅಂತ ಹೇಳಿದ್ರೆ ದುಂಬಿ. ಚಳಿಗದಿರ. ಚಳಿಗದಿರ ಅಂತ ಹೇಳಿದ್ರೆ ಚಂದ್ರ, ತಂಗದಿರ ಅಥವಾ ಸುಧಾಕರ. ಕೆನ್ನೀರು, ರಕ್ತ. ಕುಷ್ಮಾಂಡ, ಕುಂಬಳಕಾಯಿ. ಮೀನ್. ಮೀನ್ ಅಂತ ಹೇಳಿದ್ರೆ ಹೊಳೆಯುವ. ಸೊರಗು, ತೆಳ್ಳಗಾಗು. ಹಳು. ಹಳು ಅಂತ ಹೇಳಿದ್ರೆ ಕಾಡು, ಆನನ. ಮಂಕುರ ಅಂತ ಹೇಳಿದ್ರೆ ಕನ್ನಡಿ. ಕಾಕತಾಳೀಯ ಅಂತ ಹೇಳಿದ್ರೆ ಆಕಸ್ಮಿಕ. ನೇತಾರ, ಮುಖಂಡ. ಅವರ್ಣೀಯ, ವರ್ಣಿಸಲು ಸಾಧ್ಯವಿಲ್ಲದ. ಚಿಪ್ಪಿಗ ಅಂತ ಹೇಳಿದ್ರೆ ಬಟ್ಟೆ ಹೊಲೆಯುವವನು. ಚಾರಣ, ಸಂಚಾರ. ಕಾಂತಾರ ಅಂತ ಹೇಳಿದ್ರೆ ಕಾನನ, ಅಡವಿ ಅಥವಾ ಅರಣ್ಯ. ಅರಿಲ್ ಅಂತ ಹೇಳಿದ್ರೆ ನಕ್ಷತ್ರ ಅಥವಾ ತಾರೆ. ಬವಣೆ ಅಂತ ಹೇಳಿದ್ರೆ ಕಷ್ಟ. ಅರ್ಕ ಅಂತ ಹೇಳಿದ್ರೆ ಸೂರ್ಯ, ಪ್ರಭಾಕರ, ಇನ, ಭಾಸ್ಕರ ಅಥವಾ ಬೆಂಗದಿರ. ಹಾಗೆ ಮಂಡಲ ಅಂದ್ರೆ ವಲಯ. ಹಾವುಗೆ ಅಂತ ಹೇಳಿದ್ರೆ ಪಾದುಕೆ ಅಥವಾ ಚಪ್ಪಲಿ.
ಈ ವಿಡಿಯೋ ನಿಮಗೆ ಉಪಯೋಗ ಆಗುತ್ತೆ ಅನ್ಕೊಳ್ತೀನಿ. ಯಾರೆಲ್ಲ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.